ಎಲ್ರಿಗೂ ನಮಸ್ತೆ, ನಾನು ನವ್ಯ. ಸೊ ಇವತ್ತು ನಾನು ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ದೆ. ಯಾಕೆಂದರೆ ಇವತ್ತು ನಂದು ಆ್ಯಕ್ಚುಯಲ್ ಡೇ ಜರ್ಮನಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ಯಾಕಂದರೆ ನಾನು ಬಂದು 4 ಡೇಸ್ ಆಯಿತು, ಬಟ್ ಎಲ್ಲೂ ಕೆಲಸ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಇವತ್ತು ಸ್ಟಾರ್ಟ್ ಆಯಿತು. ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದು 4 ಗಂಟೆಗೇ ಸೊ ಬ್ರಷ್ ಎಲ್ಲ ಮಾಡಿ ಸ್ವಲ್ಪ ಅಂಬ್ಲಿ ಮಾಡಿಕೊಂಡು ಕುಡಿಯೋದಕ್ಕೆ ರೆಡಿಯಾಗಿ, ಅದಾದಮೇಲೆ ಸೊ ವಿಂಟರ್ದೆಲ್ಲ ಏನೇನು ಬೇಕು ಜಾಕೆಟೆಲ್ಲ ತೆಗೆದಿಟ್ಕೊಂಡು ಸ್ವಲ್ಪ ಅಂಬ್ಲಿ ಎಲ್ಲ ಕುಡ್ಕೊಂಡು, ಅದಾದಮೇಲೆ ನನಗೆ ಏನೇನು ಬೇಕಿತ್ತು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡು, ಸೊ ಜಾಕೆಟೆಲ್ಲ ಹಾಕ್ಕೊಂಡು ರೆಡಿಯಾಗಿ ಸೊ ಹೊರಟೆ. ಹೊರಗೆ ಹೋಗಿ ನೋಡಿದ್ರೆ ಫುಲ್ಲು ಫಾಗ್ ಬೀಳ್ತಾಯಿತ್ತು. ಸೊ ನಾನು ಯಾರು ನನ್ನ ಪಿಕಪ್ ಮಾಡೋಕ್ಕೆ ಬಂದಿದ್ದರು, ಸೊ ಕಾರಲ್ಲಿ ಹೋಗಿದ್ದೆ. ಸೊ ಹಾಸ್ಪಿಟಲ್ ಎಂಟ್ರಿ ಎಲ್ಲ ತೆಗಿಯೋಕ್ಕಾಗಿಲ್ಲ, ಈ ಥರ ಇತ್ತು ನಾನು ಹೋಗೋ ಹಾಸ್ಪಿಟಲು. ಸೊ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಜಸ್ಟು ಸ್ವಲ್ಪ ಫಾರ್ಮ್ ಕೊಟ್ಟಿದ್ದರು ಫಿಲಪ್ ಮಾಡೋದಕ್ಕೆ. ಆ ಫಾರ್ಮ್ ಎಲ್ಲ ಫಿಲಪ್ ಮಾಡಿ ಜಸ್ಟ್ ನಂಗೊಂದು ಕೀ ಕೊಟ್ಟಿದ್ದರು ಎಲ್ಲ ಕಡೆ ನಾವು ಎಂಟ್ರೆನ್ಸ್ ಆಗೋದಕ್ಕೆ. ಸೊ ಅಷ್ಟೆಲ್ಲ ಮುಗಿಸ್ಕೊಂಡು ಮತ್ತೆ ಬರುವಾಗ ನಮ್ಮ ಮಧ್ಯಾಹ್ನ ಆಗಿತ್ತು. ನೋಡಿದ್ರೆ ಇಷ್ಟು ಮಂಜು ಬಿದ್ದಿದೆ. ಸೊ ಬಂದು ಇನ್ನೇನು ಮಾಮೂಲಿ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಹುಳಿ ಮತ್ತು ಅನ್ನ ಮಾಡಿಕೊಂಡೆ. ಸೊ ತಿಂದ್ಬಿಟ್ಟು ಅದಾದಮೇಲೆ ಅವ್ರು ಕೊಟ್ಟಿದ್ದು ಫುಲ್ ಫಾರ್ಮಲೆಲ್ಲ ಫಿಲ್ ಮಾಡೋಕ್ಕೆ ಇವ್ರ ಹತ್ರ ಹೆಲ್ಪ್ ತೊಗೊಂಡೆ. ಅದಾದಮೇಲೆ ಫಾರ್ಮಲೆಲ್ಲ ಫಿಲ್ ಮಾಡಿ ಇವತ್ತಿನ ಡೇ ಮುಗೀತು. ಟಾಟಾ, ಬಾಯ್ ಬಾಯ್.